ಮೆಡಿಕಲ್ ಕಾಲೇಜೇ ದೊಡ್ಡ ನಿಮ್ಮ ಸಾಧನೆನಾ? ನೀವು ಅಭಿವೃದ್ಧಿ ಮಾಡಿಬಿಟ್ಟಿದ್ರೆ ನಮ್ಮ ಶಾಸಕರು ಯಾಕ್ರಿ ಮಾಡಬೇಕು? ಚಿಕ್ಕಬಳ್ಳಾಪುರ ಸಿಂಗಾಪುರ ಅಲ್ಲ, ಸಮಸ್ಯೆಗಳ ಒಂದು ಊರಾಕಿ ಕೂತಿದೆ. ನನ್ನ ಹೆಸರು ಆದಿನಾರಾಯಣ, ಚಿಕ್ಕಬಳ್ಳಾಪುರ ಜಿಲ್ಲಾ ಮಾಧ್ಯಮ ವಕ್ತಾರ. ಸ್ನೇಹಿತರೆ, ನಾನು ಒಂದೂವರೆ ತಿಂಗಳಿಂದ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರಾದಾಗಿಂದ ಕೆಲವೊಂದು ವಿಚಾರಗಳನ್ನು ಸೂಕ್ಷ್ಮ ಗಮನಿಸ್ತಾ ಬರ್ತಾ ಇದ್ದೀನಿ. ಡಾಕ್ಟರ್ ಕೆ ಸುಧಾಕರ್ ಅವರು ಸಂಸದರಾಗಿ ಏನೋ ಅಭಿವೃದ್ಧಿ ಮಾಡಿಬಿಟ್ಟಿದ್ದೀನಿ, ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರನ ಈ ಹಿಂದೆ ಹೇಳ್ದಂಗೆ ಸಿಂಗಾಪುರ ಮಾಡಿಬಿಟ್ಟಿದ್ದೀನಿ ಅನ್ನಂಗೆ ವರ್ತನೆ ಮಾಡ್ತಾಯಿದ್ದಾರೆ. ಡಾಕ್ಟರ್ ಕೆ ಸುಧಾಕರ್ ಅವರೇ, ಇನ್ನೂ ಗೆದ್ದು ನೀವು 2 ತಿಂಗಳು ಕೂಡ ಆಗಿಲ್ಲ, ಮುಂದೆ ಒಳ್ಳೆ ಕೆಲಸಗಳು ಮಾಡಿ, ಬೇಡ ಅಂತ ಹೇಳಲ್ಲ. ಅದನ್ನು ಬಿಟ್ಟು ಪದೇ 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 ನಮ್ಮ ಜಿಲ್ಲಾ ಉಸ್ತುವಾರಿಗಳಾದಂತಹ ಡಾಕ್ಟರ್ MC Sudhakar ಸಾಹೇಬ್ರನ್ನು, ಹಾಗೆಯೇ ಚಿಕ್ಕಬಳ್ಳಾಪುರದ ಜನಪ್ರಿಯ ಶಾಸಕರು ಆದಂತಹ ನಮ್ಮ ಪ್ರದೀಪ್ ಈಶ್ವರ ಸಾಹೇಬ್ರನ್ನು ಪದೇ ಪದೇ ತಗ್ಲಕ್ಕೆ ಹೋಗ್ಬೇಡಿ. ಯಾಕಂದರೆ ಶಾಸಕರು ತುಂಬ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ತಾವೇನು ಮಾಡಿದ್ರಿ ಚಿಕ್ಕಬಳ್ಳಾಪುರ ಸಿಂಗಾಪುರ, ಪಾಪ ಜನ ಸಿಂಗಾಪುರ ನೋಡೋಕ್ಕಾಗ್ದಿರ ಸಿಂಗಾಪುರ ಬೇಡ, ನಮ್ಗೆ ಚಿಕ್ಕಬಳ್ಳಾಪುರನೇ ಬೇಕು ಅಂತ ಹೇಳ್ಬಿಟ್ಟು ಚಿಕ್ಕಬಳ್ಳಾಪುರನ ಕೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸಾಹೇಬರು, ನಮ್ಮ MLA ಸಾಹೇಬರು ಚುನಾವಣಾ ಸಂದರ್ಭದಲ್ಲಿ ಏನು ಮಾತಾಡಿದರು, ಚಿಕ್ಕಬಳ್ಳಾಪುರನೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈಗ ಚಿಕ್ಕಬಳ್ಳಾಪುರದ ಪ್ರತಿಯೊಂದು ವಾರ್ಡ್ಗೂ ಭೇಟಿ ಕೊಟ್ಟಾಗ ಗೊತ್ತಾಗಿದ್ದು ಒಂದೇ, ಚಿಕ್ಕಬಳ್ಳಾಪುರ ಸಿಂಗಾಪುರ ಅಲ್ಲ, ಸಮಸ್ಯೆಗಳ ಒಂದು ಊರಾಕಿ ಕೂತಿದೆ. ಪ್ರತಿಯೊಂದು ಬೀದಿ ಬೀದಿನೂ, ಪ್ರತಿಯೊಂದು ಬೀದಿಯಲ್ಲೂ ನೂರಾರು ಸಮಸ್ಯೆಗಳು. ನಿಮ್ಮ ಬೆಂಬಲಿಗರು ಹೇಳ್ತಾರೆ, ನಮ್ಮ ಡಾಕ್ಟರ್ ಕೆ ಸುಧಾಕರ್ ಅವರು ಚಿಕ್ಕಬಳ್ಳಾಪುರದ ಅಭಿವೃದ್ಧಿಯ ಹರಕಾರರು, ಅಭಿವೃದ್ಧಿಯ ಹರಕಾರರು ಅಂತ. ನೀವು ಅಭಿವೃದ್ಧಿ ಮಾಡಿಬಿಟ್ಟಿದ್ರೆ ನಮ್ಮ ಶಾಸಕರು ಯಾಕ್ರಿ ಮಾಡಬೇಕು? ನೀವು ಎಲ್ಲ ಕೆಲಸನೂ ಮಾಡಿಬಿಟ್ಟಿದ್ರೆ ನಮ್ಮ ಶಾಸಕರು ಯಾಕೆ ಮಾಡ್ಬೇಕಾಯ್ತು? ಇವತ್ತು ಹೋಗಿ ಕ್ಷೇತ್ರಕ್ಕೆ ಯಾವತ್ತಾದ್ರೂ ಬನ್ನಿ ಜೊತೆಯಲ್ಲಿ, ಪ್ರತಿಯೊಂದು ಬೀದಿ ಬೀದಿಗೂ ಒಂದೊಂದು ನೂರು ನೂರು ಸಮಸ್ಯೆ. ಏನು ಮಾಡಿದ್ರಿ ನೀವು ಚಿಕ್ಕಬಳ್ಳಾಪುರಕ್ಕೆ? ನೀವು ಮಾಡಿದ್ದು ಒಂದೇ, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಲೂಟಿ ಹೊಡೆದಿದ್ದು. ಅರ್ಥ ಆಯ್ತಾ ಸಂಸದ್ರೆ? ನಾವು ಶಾಸಕರ ಜೊತೆಲಿ ಹೋಗ್ತಾ ಇದ್ದೀವಿ ಎಲ್ಲ ಕಡೆ. ಆ ಜನಸ್ಪಂದನ ಕಾರ್ಯಕ್ರಮ ಮಾಡಿದ್ರೆ ಲಕ್ಷಾಂತರ ಅರ್ಜಿಗಳು ಬರ್ತವೆ, ಸಮಸ್ಯೆಗಳು. ಏನು ಮಾಡಿಬಿಟ್ಟಿದ್ರೆ ಚಿಕ್ಕಬಳ್ಳಾಪುರಕ್ಕೆ ನೀವು? ಮಾತೆತ್ತರ ಚಿಕ್ಕಬಳ್ಳಾಪುರ ಸುಧಾಕರ್ ಅವರಿಂದಾನೇ ಅಭಿವೃದ್ಧಿ ಆಗೋಯ್ತು, ಇಲ್ಲ ಸುಧಾಕರ್ ಅವ್ರು ಇಲ್ಲ ಅಂದ್ರೆ ಚಿಕ್ಕಬಳ್ಳಾಪುರನ ಇಲ್ಲ ಅಂತ ಹೇಳ್ಬಿಟ್ಟು ಏನು ಮಾಡಿದ್ರಿ ಹೇಳಿ? ಮೆಡಿಕಲ್ ಕಾಲೇಜು ಅಂತ ತಂದುಬಿಟ್ರೆ ಮುಗ್ದೋಯ್ತಾ? ಮಾತೆತ್ರ ಮೆಡಿಕಲ್ ಕಾಲೇಜ್ ಬಗ್ಗೆ ಮಾತಾಡ್ತೀರಾ?
ಮೆಡಿಕಲ್ ಕಾಲೇಜೇ ದೊಡ್ಡ ನಿಮ್ಮ ಸಾಧನೆನಾ? ಬೇರೆ ಏನಿರಲ್ವ ಕ್ಷೇತ್ರದಲ್ಲಿ? ನೀವು ಮಾಡಿರೋ ಕೆಲಸಗಳಿಗೆ ಇವತ್ತು ಜನ ತಾಲೂಕು ಆಫೀಸ್ ಅಳೀತಾ ಇದ್ದಾರೆ, DC ಆಫೀಸ್ಗೆ ಅಳೀತಾ ಇದ್ದಾರೆ, AC ಆಫೀಸ್ಗೆ ಅಳೀತಾ ಇದ್ದಾರೆ, ನಾಡ ಕಚೇರಿಗಳಿಗಂತ ಅಳೀತಾ ಇದ್ದಾರೆ, ಪಂಚಾಯತ್ಗೆ ಅಳೀತಾ ಇದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಅಳೀತಾ ಇದ್ದಾರೆ, ಕೋರ್ಟ್ಗಳಿಗೆ ಅಳೀತಾ ಇದ್ದಾರೆ. ಯಾಕೆ ಹೇಳಿ? ತಾವು ತಮ್ಮ ಬೆಂಬಲಿಗರು ಮಾಡಿದ ಕೆಲವೊಂದು ಅನಾಚಾರಗಳೇನಿದ್ದಾವೆ ಅದು ಇವತ್ತು ಶಾಸಕರಾದಂತಹ ಪ್ರದೀಪ್ ಈಶ್ವರ್ ಅವ್ರಿಗೆ ಸವಾಲಾಗಿದೆ. ಹೆಜ್ಜೆ ಹೆಜ್ಜೆಗೂ ಸವಾಲಾಗಿದೆ ಶಾಸಕರಿಗೆ ಇವತ್ತು ಕ್ಷೇತ್ರದಲ್ಲಿ. ಅವ್ರು ಇನ್ನೂ ಒಂದು ವರ್ಷ ಆಗಿದೆ ಗೆದ್ದು, ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳ ಹತ್ರ ವಿಶೇಷವಾಗಿ ಅನುದಾನ ತಂದು ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಪಾಪ ಅವರು ತನ್ನ ವೈಯಕ್ತಿಕ ಬದುಕಿಂತ ಕ್ಷೇತ್ರದ ಜನರಿಗಾಗಿ ಇವತ್ತು ದುಡಿತಾ ಇದ್ದಾರೆ. ಶಾಸಕರು ತಾವಾದರೂ ಸಿಗ್ತಾ ಇರಲಿಲ್ಲ. ಪ್ರತಿ ವಾರ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ ಚಿಕ್ಕಬಳ್ಳಾಪುರದಲ್ಲಿ. ವಾರಕ್ಕೊಮ್ಮೆ ಜನಸ್ಪಂದನ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಸಮಯ ಸಿಕ್ಕಾಗೆಲ್ಲ ಕ್ಷೇತ್ರದಲ್ಲಿ ಓಡಾಟ ಮಾಡ್ತಾ ಇದ್ದಾರೆ. ತಾವು ಸಿಗ್ತಾ ಇದ್ರೆ ಇದೇ ಥರ ಯಾಕೆ ಪದೇ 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 ನಮ್ಮ ಶಾಸಕನ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದೀರಾ? ನಮ್ಮ ಉಸ್ತುವಾರಿ ಸಚಿವರನ್ನು ಯಾಕೆ ಟಾರ್ಗೆಟ್ ಮಾಡಿ ಮಾತಾಡ್ತಾ ಇದ್ದೀರಾ? ದಯವಿಟ್ಟು ಇವೆಲ್ಲ ಬಿಟ್ಬಿಡಿ. ತಾವು ತಮ್ಮ ಸಂಸದರಾಗಿ ಏನಿದೆ ತಮ್ಮ ಕೆಲಸ ತಾವು ನೋಡ್ಕೊಳ್ಳಿ. ಗೊತ್ತು ನಮ್ಮ ಶಾಸಕರಿಗೆ ನಮ್ಮ ಸಚಿವರಿಗೆ ಏನು ಮಾಡಬೇಕು ಅನ್ನೋದು. ಹಾಗಾಗಿ ತಮ್ಮಲ್ಲಿ ಮತ್ತೊಮ್ಮೆ ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ, ಸಂಸದಕರಾಗಿ ನಿಮ್ಮ ಕೆಲಸ ನೀವು ನೋಡ್ಕೊಳ್ಳಿ. ನಮ್ಮ ಸಚಿವರು ಹಾಗೂ ಶಾಸಕರು ಅವ್ರ ಕೆಲಸ ಅವ್ರು ಅಚ್ಚುಕಟ್ಟಾಗಿ ಮಾಡ್ಕೊತಾರೆ.